ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ಇವತ್ತಿನ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಈಗ ನೋಡ್ರಿ, ಅರವಿಂದ ಸ್ಕೂಲ್ಗೆ ರೆಡಿ ಮಾಡೈತಿ. ನೋಡ್ತಿರ್ಬೋದು ಏನು ಮಾಡಕತ್ತಾನ ಅಂಥೇಳಿ. ಬಾರೆಹಣ್ಣಿಗೆ ಖಾರ ಹಾಕಕ್ಕಂತ ನೋಡ್ರಿ, ಖಾರ ಹಾಕ್ಕೊಂಡು ತಿಂತಾನಂತೇನ.
ಸ್ಕೂಲ್ನಾಗ ಎಲ್ಲಿ ಮಾಡ್ತಾರ ಹೌದು ಅವನು? ಹ್ಮ್
ಹ್ಮ್ ಮನೆಗೆ ಹೋಗು.
ಬಾರಿಯನ್ನು ಹುಳಿ ಭಾಳ ಅದಾವು ಅರ್ವಿನ.
ಹ್ಮ್ ಕವರ್ ತಗೊಂಡ್ ಕುಂತಾನ, ರೆಡಿ ಮಾಡ್ಕೊಂಡಾನ.
ಹಾ, ಸ್ಕೂಲ್ಗೆ ಇವನು ಸ್ಕೂಲ್ ಸ್ಕೂಲ್ಗೆ ಒಯ್ಯಾಕ ರೆಡಿ ಮಾಡಕತ್ತ ನೋಡ್ರಿ.
ಇಲ್ಲ, ಕವರ್ ಸ್ಕೂಲಿಗೆ ಒಯ್ಯಾಕ. ನಿನ್ ಸ್ಕೂಲ್ನಾಗ ಏನ್ ಸ್ನಾಕ್ಸ್ ಪೀರಿಯಡ್ ಇಲ್ಲ.
ಹಾ, ಖಾರ, ಉಪ್ಪು ಖಾರ ಹಾಕೊಂಡ್ ಅಲ್ಲಿ ಹೋಗಿ ಸ್ಕೂಲ್ನಾಗ ಫ್ರೆಂಡ್ಸ್ ಅವ್ನ ಫ್ರೆಂಡ್ಸಿಗೆ ತಾವು ಕೂಡಿ ತಿಂತಾರಂತ. ಹುಳಿ ಭಾಳ ಅದಾವ.
ಯಾವಾಗ ತಿಂತಿ? ಹೌದು ಅರೇನ, ಯಾವ ಟೈಮ್ನಾಗ ತಿಂತಿ?
ಲಂಚ್ ಟೈಮ್ ಇಲ್ಲ ಸ್ಕೂಲ್ನ್ಯಾಗ, ಇದು ಸ್ನ್ಯಾಕ್ ಟೈಮ್.
ಹ್ಮ್ ಹ್ಮ್ ಲಂಚ್ ಟೈಮ್ ಅಷ್ಟ ಐತ್ ನಿಮ್ದು.
ಹಾಗಲ್ಲ, ನಾನು ಲಂಚ್ ಟೈಮ್ ಇದ್ದಿದ್ದಾಗ ನಾ ಇದನ್ನ ರೆಡಿ ಮಾಡ್ಕೊಂಡು
ಹ್ಮ್
ಅಂದ್ರ ಅದನ್ನ ತಿಂತೀಯ ಲಂಚ್ ಟೈಮ್ನಾಗ, ಇದನ್ನ ಊಟ ಹಂಗ ಡಬ್ಬಿ ತರ್ತಿ ಹೊಳ್ಳಿ ಮನಿಗೆ.
ಇಲ್ಲ, ತಿನ್ನಂಗಿಲ್ಲ. ಮನೆ ಮನೆಗೆ ಬರುವಂತ ತಿನ್ಕೊಂತ ಬರ್ತೇನೆ.
ಈಗ ಒಂದ್ ಎರಡು ತಿಂದು ಹೋಗ, ಹೊಳ್ಳಿ ಬಂದ್ ಮನಿಗೆ ಬಂದಿನ ತಿನ್ನ.
ಮನೆಗೆ ಬಂದಿನ್ ತಿನ್ನು,
ಹ್ಮ್.
ಬರಬ ತಿನ್ನು.
ಹ್ಮ್.
ಹ್ಮ್, ಇಲ್ಲ ಕೊಡ್ತೈತಿ ಬಿಡ ಅವನು.
ಸ್ಕೂಲ್ಗೆ ಬಾರೆಹಣ್ಣು ತೊಗೊಂಡು ಹೋಗ್ಬೇಡ ಅರ್ವಿನು, ಬರೀ ಲಂಚ್ ಅಷ್ಟ ತೊಗೊಂಡೋಗು, ಅಲ್ಲ ತಿನ್ನಬೇಡ. ನಿಮ್ಗೆ ಶಾರ್ಟ್ ಟಿಫಿನ್ ಇಲ್ಲ ನಿಮ್ಮ ಸ್ಕೂಲ್ನಾಗ, ಬರೀ ಲಂಚ್ ಅಷ್ಟೇ ಐತಿ, ಬ್ರೇಕು ಶಾರ್ಟ್ ಬ್ರೇಕ್ ಇಲ್ಲ ಅಂತಂದು ಹೇಳಿದ್ರು ಕೇಳವಲ್ಲ. ಏನೋ ತೊಗೊಂಡೋಗಿ ಫ್ರೆಂಡ್ಸಿಗೆಲ್ಲ ಕೊಡ್ತಾನಂತ. ಒಂದಿಷ್ಟು ಒಂದು ಖಾರ ಸುರ್ದಾನ ಅದಕ್ಕೆ ಒಂದು ಇಡೀ ಪ್ಲೇಟಿಗನ ಅದು ಅಷ್ಟು ಒಯ್ದಾನಂತ. ಅದೇನು ಪ್ಲೇಟ್ನಾಗ ಏನೆಲ್ಲ ರೆಡಿ ಮಾಡ್ತಾನಲ್ಲ ಫ್ರೆಂಡ್ಸ್, ಅಷ್ಟು ಒಯ್ತಾನಂತ ಅವನ್ನ. ಸೊ ಹಂಗಾಗಿ ಅದಕ್ಕೆ ನಾವು ಬ್ಯಾಡ ಅನ್ನಕಂತಿದ್ವಿ. ಬ್ಯಾಡ ಅಂದ್ರೆ ಅವಾಗೀಗ ಅಷ್ಟ ಸಿಟ್ಟು ಬಂದ್ಬಿಟ್ಟದೆ ಫ್ರೆಂಡ್ಸ್. ಅವಾಗ ಒಟ್ಟು ಸೆಡು ಬಂತು ಅವಾಗೀಗ ನೋಡ್ರಿ ಹೆಂಗೆ ಸಿಟ್ಟು ಬಂದು ಹೆಂಗೆ ಅದು ಹಾಳಿ ಹೆಂಗೆ ಒಗಿತ ನೋಡ್ರಿ, ಹೆಂಗೆ ಮಾಡ್ತಾನೆ. ಕೊಡಂಗಿಲ್ಲ ಅಂದಿದ್ದಕ್ಕೆ ಈ ಪರಿ ಸೆಡು ನೋಡ್ರಿ.
ಸೆಟ್ಕೊ ಕುಂತಿ ಅರ್ವಿನ.
ಏನಾರ ಏನೋ ಅನ್ನುವಂಗಿಲ್ಲ ಇವಾಗ. ಒಟ್ಟ ಅವ್ರು ಹೇಳದಕ್ಕ ಹ್ಞೂ ಅನ್ಬೇಕು.
ಹಾ,
ಅವ್ ತಪ್ಪು ಮಾಡ್ತಿದ್ರು ಸರಿ ಮಾಡ್ತಿದ್ರ ಅಷ್ಟ ಹ್ಞೂ ಅಂತೀರ. ಇನ್ನ ನೀ ಮಾಡ್ತಿರೋದು, ನೀ ತಪ್ಪು ಮಾಡಿದ್ರ ನಾವು ಹ್ಞೂ ಅನ್ನಂಗಿಲ್ಲ.
ಹ್ಞೂ ಅನ್ನಂಗಿಲ್ಲಪ್ಪ.
ನೋಡ್ರಿ, ಈಗ ಅನ್ವಿತಾ ರಂಗೋಲಿ ಹಾಕಕ್ಕಂತಾಳ. ಇವಾಗ ಅನ್ವಿತಾಗ ರಂಗೋಲಿ ಪುಡಿಯಿಂದ ರಂಗೋಲಿ ಹಾಕೋದನ್ನ ಪ್ರಾಕ್ಟೀಸ್ ಮಾಡ್ಸಾಕಂತೀನಿ. ಅನ್ವಿತಾ ಅಳಿಗ್ಯಾಡ್ಸ್ಬಾರ್ದು, ಅಳಿಗ್ಯಾಡ್ಸಿ ನೋಡ್ರಿ ರಂಗೋಲಿ ನೀಟಾಗಿ ಕಾಣವಲ್ದು, ಸಾರಸ್ದಂಗ ಆಗೈತದ.
ಭಾಳ
ಹಿಂಗ ಪ್ಲೇಟು ಹಿಂಗ ಇಟ್ಟಿರ್ತಿಲ್ಲ, ಇಟ್ಟಿಂದ ಇದು ಒಂದ್ ಸ್ವಲ್ಪ ಇಷ್ಟು ಎಷ್ಟು ಸರ್ದ್ಯಾಡ್ಬಾರ್ದು, ಇದು ಗಟ್ಟಿಯಾಗ ಹಿಡ್ಕೊಂಡು ಹಿಂಗ ಸ್ಪ್ರೆಡ್ ಮಾಡ್ಬೇಕು ಬಟ್ಟಿಲೆ. ಈ ತರ ಪ್ಲೇಟ್ಸ್ ರಂಗೋಲಿಯಿಂದ ನಾವು ರಂಗೋಲಿ ಹಾಕಿದ್ರ ಭಾಳ ಬೇಕಾಗ್ತೈತಿ ರಂಗೋಲಿ ಪೌಡ್ರು.
ಬಟ್ಟಿಲೆ.
ನೋಡ್ತಿರ್ಬೋದು ಇಲ್ಲಿ ಎಷ್ಟೊಂದು ಕುಟ್ರಿನ ಬಿದ್ದೈತಿ. ಕೈಯಿಂದ ಹಾಕಕ್ ಕಲ್ಕೊಂಡ್ಬಿಟ್ಟ ಮತ್ತು ಪ್ಲೇಟ್ಸ್ ರಂಗೋಲಿಯಿಂದನೂ ಸ್ವಲ್ಪ ಹಾಕೋದನ್ನ ಕಲ್ಸಾಕತ್ತೇನೆ ಆಕಿಗೆ.
ಇಲ್ಲಿ ನಡು ಕ್ಯೂಟಾಗಿ ಚಂದಾಗ ಹಾಕ, ದೊಡ್ಡ ದೊಡ್ಡ ದೇವದೇವನಂತ ಹಾಕ್ಬೇಡ, ಚಂದ ಕಾಣಂಗಿಲ್ಲ.
ನಂಗೆ ಪುಡಿಲೇ.
ಹ್ಮ್ ಬರೀ ಒಂದ ಕಡೆ ಹಾಕಕ್ಕಂತ ಎಲ್ಲ ಕಡೆ ನೋಡು, ಕೈ ಬಿಟ್ಟು ಸರ್ಸಾಡಿದಿ ನೀ ಇದನ್ನ ಮಾಡೋದನ್ನ ಮಿಸ್ಟೇಕ್. ಆ ಪ್ಲೇಟು ಒಂದ್ಸಲ ನೆಲಕ್ಕ ಇಟ್ಟು ಹಿಡ್ಕೊಂಡಿಂದ ಕೈ ಎತ್ತಬಾರ್ದು ಫಿನಿಶಿಂಗ್ ಆಗುವವರೆಗೂ. ನೋಡು, ಓ ಬಾರಿ ಚಂದ ಆತಲ್ಲ ಅನ್ವಿತಾ. ನೋಡ್ರಿ ಹೆಂಗ್ ಮಾಡ್ಯ.
ಫಸ್ಟ್ ಟೈಮ್ ಲೋ ಇದ.
ನಾ ಹೇಳಕಂತೀನಿಲ್ಲ, ನಾ ಹೇಳ್ದನ್ನ ಕರೆಕ್ಟಾಗಿ ಕೇಳಿಸ್ಕೊಂಡ್ ಮಾಡು.
ನೆಕ್ಸ್ಟ್ ಟೈಮ್ ಥೋಡಾ ಬೆಸ್ಟ್.
ಹ್ಮ್ ನೋಡು, ಆಚೆ ಕಡೆ ಈ ಕಡೆ ಪರವಾಗಿಲ್ಲ, ಓಕೆ ಓಕೆ ಅನ್ನೋ ಹಂಗೈತಿ. ಈ ಕಡೆ ನೋಡಿ ಏನು ರಂಗೋಲಿನ ಕಾಣವಲ್ದು. ಹಾಕು, ಎಂತ ರಂಗೋಲಿ ಹಾಕ್ತಿ ನೋಡಿ, ಚಂದ ಹಾಕು.
ನೆಕ್ಸ್ಟ್ ಟೈಮ್
ಬಟ್ಟೆ ಎರಡು ಬೆಟ್ ತಗೊಂಡ್ ನೀಟಾಗಿ ಹಾಕಕ್ ಕಲ್ಕೋ.
ಎಡ ಬಟ್ಟ.
ಮತ್ತೆ ಎರಡು ಬಟ್ಟೆ ಯೂಸ್ ಮಾಡ್ತಾರೆ ಹಿಂಗೆ ಹಿಂಗೆ. ಮತ್ತೆ ಎಷ್ಟು ಬಟ್ಟೆ ಹಾಕ್ತೀನಿ ರಂಗೋಲಿ?
ನನಗೆ ಚುಕ್ಕಿದು ಬರಂಗಿಲ್ಲ.
ನೀನು ಹೆಂಗೆ ಬರ್ತದೆ ನೋಡಿ, ಒಟ್ಟು ರಂಗೋಲಿ ಪುಡಿ ಹಾಕೋದು, ಪುಡಿಲಿ ಹಾಕೋದು ಕಲ್ಕೋ.
ನಾ ಪೈಲ ಚಾಕ್ ಯೂಸ್ ಮಾಡ್ತೇನೆ.
ಹ್ಞೂ ಚಾಕ್ ಪೀಸ್ ಎಲ್ಲ ಬಿಡಿಸಿ ಅದ್ರ ಮ್ಯಾಗ ಹಾಕಕ್ಕೆ ಕಲ್ಕೋ. ಆನಂತರ ಹಾಕಕ್ಕೆ ಬಂದಿಂದ ಡೈರೆಕ್ಟ್ ಪುಡಿಲಿನ ಹಾಕು. ಫಸ್ಟ್ ಪ್ಲಸ್ ಹಾಕಬೇಕು. ಫಸ್ಟು ಈ ಥರ ರಂಗೋಲಿ ಪ್ಲಸ್ ಹಾಕಿ ಆನಂತರ ಹಿಂಗೆ ಹಾಕಬೇಕು. ಆಮ್ಯಾಗ ಮತ್ತು ಹಿಂಗೆಳಿ, ಮತ್ತು ಇಲ್ಲಿ ಇನ್ನೂ ಇಷ್ಟು ಸ್ಪೇಸ್ ಐತಿ, ಇಲ್ಲಿ ಹಿಂಗೆಳಿ, ಹಿಂಗೆ ಅದು ಒಂದು ಫ್ಲವರ್ ರೀತಿ ಸೂರ್ಯಕಾಂತಿ ಗತೆ ಬರ್ತೈತೆ ರಂಗೋಲಿ. ಬಿಡಿಸ್ ಬಿಡಿಸ್ ಬಿಡಿಸಿಂದ ತೋರಿಸ್ತೀನಿ ನೋಡೋಣ ಹೆಂಗೆ ಬಿಡಿಸ್ತಾಳ ಅಂತೇಳಿ. ಈ ಕಡೆ ಅಂತೂ ಅದು ಅಧ್ವಾನ ಮಾಡ್ಬಿಟ್ಟ.
ಮಮ್ಮಿ ನೋಡಬ ಇಲ್ಲಿ.
ಹ್ಮ್ ಯವ್ವ, ಯಾಬ್ರಿ ದಮ್ ಹಾಕಿಲ್ಲ ಯವ್ವ, ಸಣ್ಣಗ ಹಾಕ್ಬೇಕು, ದಪ್ಪ ಹಾಕಿ. ಏನ್ ಚಂದ ಬಿಡ್ಸ ನೋಡ್ ಮಮ್ಮಿ ಅಂತ. ಹಿಂಗಿರುತ್ತಿಲ್ಲ, ಹಿಂಗ ಸಣ್ಣಾಗಿ ಬಿಡ್ಬೇಕು ಹಿಂಗ.
ನಾ ಹಿಂಗ್ ಬೀಳ್ಬಿಡಾಕತ್ತೇನೆ.
ಹಿಂಗಲ್ಲ, ಇಲ್ಲಿ ತಗೋಬಾರ್ದು ರಂಗೋಲಿ ಪುಡಿ, ಇಲ್ಲಿ ತುದಿ ಬಟ್ನಾಗ ಇರ್ಬೇಕು. ಅದಾಗ ಹಿಂಗ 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 ಇಲ್ಲಿರ್ಬೇಕು ನೋಡು, ಎಲ್ಲಿ ಐತ್ ನೋಡ್ರಿ ರಂಗೋಲಿ ಅಂದ.
ಇಲ್ಲ.
ಹ್ಮ್ ಸಣ್ಣಾಗಿ ಹಾಕ ಕಲ್ಕೋ. ದಮ್ ಹಾಕಿದೆ ಅಂದ್ರ ರಂಗೋಲಿ ಪುಡಿ ನೀನು ಜಲ್ದಿನ ಖಾಲಿ ಮಾಡ್ತಿ.
ಇಷ್ಟ.
ಸ್ಟ್ರೈಟ್ ಇರ್ಬೇಕು ನೋಡ್, ಸೊಟ್ಟ ಪಟ್ಟ ಹೊಂಟೈತ್ ಲೈನ್, ಹಿಂಗ್ ಸ್ಟ್ರೈಟ್ ಹೋಗ್ಬೇಕು ಲೈನು.
ಹಗ್ಗ ಬಿಡ್ತ.
ಹ್ಮ್ ಹಾಗೆ ಬಿಡ್ತ.
ಅದ್ರ
ಮತ್ತ ಇಲ್ಲಿ ಹಿಂಗ್ ಮಾಡಿ ಹಿಂಗ ಡಿಸೈನ್
ಹಾ, ನಾ ಮಾಡ್ತೇನೆ ನಾ ಮಾಡ್ತೇನೆ.
ನೋಡ್ರಿ. ಅನ್ವಿತಾ ರಂಗೋಲಿ ಪುಡಿಲೆ ಹಿಂಗತೆ ಬಿಡ್ಸಿದಾಳ. ಇದ ಫಸ್ಟ್ ಟೈಮ್ ಏನೇನಿಲ್ಲ, ಇದಕ್ಕೂ ಮೊದ್ಲು ಬಿಡ್ಸಿದಾಳ. ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಇರುವಾಗಿಂದನೂ ರಂಗೋಲಿ ಪುಡಿಯಿಂದನೂ ಬಿಡಿಸಿದ್ಲು. ಇವಾಗಿನೂ ಪರವಾಗಿಲ್ಲ, ಇಷ್ಟು ಸಣ್ಣಗ್ಯಾರ ಒಂದ್ ಸ್ವಲ್ಪ ಹಾಕಿದಾಳ ನೋಡುವಂಗ. ಮೊದ್ಲು ಇಷ್ಟು ಇಷ್ಟ್ಕೊಂಡ ರಂಗೋಲಿ ಪುಡಿ ಸುರಿ ಸುರಿತಿದ್ಲು. <laughs> ಆಯ್ತು,
ಹ್ಮ್ ಇದನ್ನ ಹಾಕ್ಬೇಕಲ್ಲ.
ಹ್ಮ್ ಹಾಕು.
ಪಪ್ಪ ಯಾಕೆ ಫೋನ್ ಹಚ್ತಿ? ಬಾ ಇಲ್ಲೇ ಹಾಕೊಡ್ತೀನಿ ಗ್ಲಾಸ್ ಒಳಗೆ. ಗ್ಲಾಸ್ ತಂಬ, ಪೈಪ್ ಎಲ್ಲೈತನ ಬಾ, ಇದ್ರ ಹಾಕೊಡ್ ನಾವು.
ಪೈಪ್ ಬೇಕಾ?
ಫ್ರೆಂಡ್ಸ್, ಈಗ ಮತ್ತೆ ಅರವಿಂದ್ ಸ್ಕೂಲಿಂದ ಬಂದಿಂದ ವ್ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ. ಬರ್ರಿ ಫ್ರೆಂಡ್ಸ್, ಎಳ್ನೀರು ಕುಡಿನಂತ. ಕೊಬ್ಬರಿ ಐತೆ ಅರವಿಂದ್.
ಹಾ,
ಹ್ಮ್
ಚಲೋ ಐತಿ,
ಹ್ಮ್
ಮೆತ್ತಾಗೈತಲ್ಲ.
ಚಲೋ ಐತಿ ಕೊಬ್ಬರಿ.
ಹ್ಮ್ ಹ್ಮ್
ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ನೈಟ್ ಬ್ಲಾಗ್ನ ಕಂಟಿನ್ಯೂ ಮಾಡಕಂತೀನಿ.
ತೋರಿಸು ಹೆಂಗ್ ಮಾಡಿದ್ಯಾ ಅಂತ.
ನೈಟ್ ಏಟ್ ತರ್ಟಿ ಆಗೈತಿ. ಸೊ ಈಗ ರೆಡಿಯಾಗಿ ಎಲ್ಲಿಗೆ ಹೊಂಟಿವಿ ಅಂತ ಹೇಳಿ ನೀವೆಲ್ಲ ಅನ್ಕೊಂತಿರ್ಬೋದು.
ಏನೋ ತೋರಿಸ
ಎಲ್ಲಿ ಎಲ್ಲಿಗೆ ಹೊಂಟಿವಿ Anvita?
School suspense
So suspense suspense ಏನಿಲ್ಲ, ರಿವೀಲ್ ಮಾಡೋಣ ಸಸ್ಪೆನ್ಸ್.
ಬ್ಯಾಡ, ಅಲ್ಲಿ ಹೋಗಿದ್ನ ರಿವೀಲ್ ಮಾಡೋಣ.
ಇಲ್ಲೇ ಹೇಳೋಣ ಅದೇನು.
ಹಾ, ಅಲ್ಲೇ ಹೋಗಿ ಅಂತ ಹೇಳಿ ಬಿಡು.
ಸೊ ಫ್ರೆಂಡ್ಸ್, ಇವಾಗ ಎಲ್ಲಿಗೆ ಹೊಂಟಿವಿ ಅಂತಂದ್ರ ನೈಟ್ ಏಟ್ ತರ್ಟಿ ಆಗೈತಿ. ಇಷ್ಟ ರಾತ್ರಿನ್ಯಾಗ ಎಲ್ಲಿಗೆ ಹೋಗಕಂತೀವಿ ಅದು ಎಲ್ಲರೂ ನಾನು, ಅನ್ವಿತಾ ಮತ್ತು ಹಾಗೆ ಹಸ್ಬೆಂಡ್ ರೆಡಿಯಾಗಿ ಕುಂತಿದಾರ.
ಸಸ್ಪೆನ್ಸ್.
ಮತ್ತು ಅರ್ವಿನು ಎಲ್ಲರೂ ಫುಲ್ ಜಾಕೆಟ್ ಗಿಕೆಟ್ ಹಾಕೊಂಡು, ಸ್ವೆಟರ್ ಗಿಟರ್ ಹಾಕೊಂಡು, ಥಂಡಿ ಇರ್ತೈತಲ್ಲ ಹೊರಗೆ ಫುಲ್. ಸೊ ಬೆಚ್ಚಗೆ ಹೋಗೋಣ ಅಂತೇಳಿ ನಾನು ಜಾಕೆಟ್ ಹಾಕೊಂಡಿನಿ, ಅನ್ವಿತನ್ ಜಾಕೆಟ್ ಹಾಕೊಂಡಾಳ.
ನಾವು ಟೂರಿಗೆ ಹೊಂಟೇವ, ಒನ್ ಡೇ ಟ್ರಿಪ್,
ಹ್ಮ್ ಟೂರಿಗೆ ಹೊಂಟೆ ಅಂತ ಅಂದ್ ಹೇಳಕತ್ತಾಳ ನೋಡ್ರಿ.
one day trip.
So ಥಂಡಿ ಇರುತ್ತಂತೇಳಿ ಜಾಕೆಟ್ ಹಾಕೊಂಡಿವಿ. ನಾನು ಫಸ್ಟ್ ಟೈಮ್ ಜಾಕೆಟ್ ವೇರ್ ಮಾಡಿ ನೋಡ್ರಿ, ತಗೊಂಡ್ಮ್ಯಾಗ ಇದ ಫಸ್ಟ್ ಟೈಮ್ ಹಾಕೊಂಡಿರೋದ. ಎಲ್ಲಿ ಹೊರಗೆ ಹೋಗುವಾಗ ಹಾಕೊಂಡಿರ್ಲಿಲ್ಲ.
ತಗೊಳಗುದ್ಲ
ಸೊ ಹೆಂಗ್ ಕಾಣಕತ್ತೀನ ಅಂತ ಹೇಳ್ರಿ. ಒಂದ್ ಸ್ವಲ್ಪ ಲೂಸ್ ಲೂಸ್ ಅಂತ ಅನ್ಸೈತಿ ಫಿಟ್ಟಿಂಗ್.
ಡುಮ್ಮಿ ಡುಮ್ಮಿ ಡುಮ್ಮಿಗಳು ದಪ್ಪ ಅಂತ ಕೈ ಇರ್ತೈತಿ.
ಡುಮ್ಮಿಗಳು ಇದ್ದಾವ, ನಾನ್ ಡುಮ್ಮಿದೇನಿ ನೋಡಿ. ಸೊ ಓಕೆ ಫ್ರೆಂಡ್ಸ್, ಇವಾಗ ಎಲ್ಲಿಗೆ ಹೊಂಟಿವಿ ಅಂತಂದ್ರ ಅನ್ವಿತನ್ ಸ್ಕೂಲ್ ಹೋಗಕಂತೀವಿ. ಈಗ ಏಟ್ ಥರ್ಟಿ ಆಗೈತಿ. ಜಲ್ದಿ ಹೋಗ್ಬೇಕು ಅಂತ ಅನ್ಕೊಂಡ್ವಿ, ಏಳು ಗಂಟೆ ಹಿಂಗ. ಸೊ ಎಷ್ಟೋ ಜಲ್ದಿ ಅಂದ್ರೂ ಆಗ್ಲಿಲ್ಲ.
ಯಾರಿಗೆ
ಮತ್ತ ಸಾಂಬಾರದು ಒಗ್ಗರಣೆ ಹಾಕಿದೆ.
ಅಲ್ಲಿ ಹೊರಗೆ ತೊಂಬ್ರೋಗ.
ಮತ್ತ ನಾನು ಮತ್ತ ಮಕ್ಕಳು ರೆಡಿ ಆಗೋತ್ಲೆ ಸ್ವಲ್ಪ ಲೇಟನ ಆಯ್ತು. ಅನ್ವಿತನ್ ಸ್ಕೂಲ್ ಒಳಗ ಆನ್ಯುವಲ್ ಡೇ ಫಂಕ್ಷನ್ ಐತಿ. ಮತ್ತ ಈ ವರ್ಷ ಸ್ವಲ್ಪ ಬೇಜಾರಾಗುವಂತ ವಿಷಯ ಏನಂತಂದ್ರ ಅನ್ವಿತಾ ಅವ್ರ ಸ್ಕೂಲ್ ಆನ್ಯುವಲ್ ಡೇ ಫಂಕ್ಷನ್ ಒಳಗ ಪಾರ್ಟಿಸಿಪೇಟ್ ಮಾಡಿಲ್ಲ. ಯಾಕಂತಂದ್ರ ಅನ್ವಿತಾಗ ಕೋಚಿಂಗ್ ಕ್ಲಾಸ್ ಹಾಕಿವಿ. ಸೊ ಹಂಗಾಗಿ ಅದ್ರ ಸಂಬಂಧ ನಾವು
ಫಸ್ಟ್ ಟೈಮ್
ಡ್ಯಾನ್ಸ್ ಅದು ಆನ್ಯುವಲ್ ಡೇ ಡ್ಯಾನ್ಸ್ ಪ್ರೋಗ್ರಾಮಿಗೆ ಈಕಿನ ಪಾರ್ಟಿಸಿಪೇಟ್ ಮಾಡಕ್ ಕೊಡ್ಲಿಲ್ಲ ಇವತ್ತು ಈ ವರ್ಷ ನಾವು. ಸೊ ನೆಕ್ಸ್ಟ್ ಟೈಮ್ ಪ್ರತಿ ವರ್ಷನೂ ಆನ್ಯುವಲ್ ಡೇ ಫಂಕ್ಷನ್ ಒಳಗ ಡ್ಯಾನ್ಸ್ ಅದು ಮಾಡ್ತಿದ್ಲು, ಪಾರ್ಟಿಸಿಪೇಟ್ ತಾನು ಮಾಡ್ತಿದ್ಲು. ಸೊ ಈ ವರ್ಷ ಒಂದು ಮಿಸ್ ಆಗೈತಿ. ಸೊ ಕೋಚಿಂಗ್ ಕ್ಲಾಸ್ ಹಾಕಿರೋದ್ರಿಂದ ಇನ್ನೊಂದು ಸೊ ಇನ್ನೊಂದು ತಿಂಗಳ ಒಂದೂವರೆ ತಿಂಗಳು ಬಿಟ್ಟು ಅವರು ಕೋಚಿಂಗ್ ಕ್ಲಾಸ್ ಅದು ಇಟ್ಕೋ ಇದು ಆನ್ಯುವಲ್ ಡೇ ಫಂಕ್ಷನ್ ಇಟ್ಕೊಂಡಿದ್ರ.
ಅದ್ರ ಈ ಸಲನೂ ಇನ್ನೊಂದ್ ಚಲೋದೈತಿ.
ಈಗ ನಾವು ಪಾರ್ಟಿಸಿಪೇಟ್ ಮಾಡಿರ್ತಿದ್ಲು. ಬಟ್ ಏನ್ ಮಾಡೋದು, ಜಲ್ದಿನ ಇಟ್ಬಿಟ್ಟಿದಾರೆ ಈ ವರ್ಷ. ಏನು ಇವಾಗಿನೂ ಡಿಸೆಂಬರ್, ಸೊ ಜಲ್ದಿ ಇಟ್ಟಿದಾರ ಹಂಗಾಗಿ. ಸೊ ಬರ್ರಿ, ಇವಾಗ ಟೈಮ್ ಒಂದ್ ಆಗೈತಿ.
ಮಿಲ್ಟ್ರಿದ ಡಾನ್ಸ್ ಇತ್ತು ನಮ್ ಮಿಲ್ಟ್ರಿದ ಡಾನ್ಸ್ ಇತ್ತು ನಮಗ್ ಟಾಪಿಕ್.
ಹ್ಮ್ ಬರಲ್ಲ ಅರ್ವಿನ?
ಅವೇನೋ ನಮ್ ಗಲ್ಲಿದ ಮಮ್ಮಿ, ನಮ್ ಗಲ್ಲಿದ್ ಗಣಪತಿ ಕುಂದಿರ್ತೈತ್ಲ, ಅಲ್ಲಿ ಮಟ್ಟ ಓಡ್ಕೊಂಡ್ ಬರ್ತಾನಂತ.
ಹಂಗಾರೆ ನೀನು ಓಡ್ಕೊಂತ ಬಾ, ನಾವ್ ಬೈಕ್ ಮ್ಯಾಗ ಹೋಕ್ಕಿವೇನ? ಹ್ಮ್ ಹ್ಮ್ ಇಲ್ಲ, ಸ್ಕೂಲಿನ ಮಟ್ಟ ಓಡ್ಕೊಂತ ಬರ್ಲವ, ನಾವ್ ಹತ್ ಕುಂದಿರ್ತೀವಿ.
ಹಾ,
ಇಲ್ಲ, ಇವ ಇಳಿಯಂಗಿಲ್ಲ, ಹತ್ ಕುಂದೆ ಅಂದ್ರ ನೋಡರ್ವಿನ, ನಾ ಇಳಿಯಂಗಿಲ್ಲ. ರೋಡ್ ಹೋಗಕತ್ತಾನ, ನಾವ್ ಓಡ್ಕೋತ ಬರ್ತಾನ ಅಂತ ಸ್ವೆಟರ್ ಬಿಚ್ಕೋತಾನ ನಾವ್ ನೋಡಲ್ಲಿ, ಅಷ್ಟು ಹಿಂದ್ಕ ಹೋಗೈತಿ.
ನಿನ್ನ ಸನ್ನಿಧ್ಯಾನ.
ಅಲ್ಲ, ಈಗ ತಣ್ಣಗ ಥಂಡಿ ಬಿಡ್ದಂಗ ಆಗತೈತಿ, ತಣ್ಣಗ ಥಂಡಿ ಐತೆಪ್ಪ, ಮುಂದ್ ಬೇಡ. ನೋಡ್ರಿ, ಇಲ್ಲಿ ಮಠ ಹೊಡ್ಕೋತ ಬಂದ ನಮ್ಮ ಅರ್ವಿ ನಮ್ಮ ಮನೆಯಿಂದ. ಇದು ಬೇಕಾಗಿತ್ತ ಇವ್ನ ಇಷ್ಟು ತೇಕುದ್ ನಿನಗ? ಹಾ,
Hi
मैं लड़ जाना है लहू में एक चिंगारी, जिद से जुनू तक है जाना, हर कतरा बोल रहा।
ಓಕೆ ಫ್ರೆಂಡ್ಸ್, ಇವಾಗ ಅನ್ವಿತಾ ಸ್ಕೂಲ್ ಒಳಗ ಪ್ರೋಗ್ರಾಮ್ ಎಲ್ಲ ಮುಗೀತು. ನಾವ್ ಬರೋತ್ಲೆ ಆಲ್ಮೋಸ್ಟ್ ಮುಗಿಯಾಕನ ಬಂದಿತ್ತು. ಇನ್ನೊಂದ್ ಎರಡೇನೋ ಡ್ಯಾನ್ಸ್ ನೋಡಿದ್ವಿ ಅಷ್ಟ. ಸೊ ಬರ್ರಿ ಇವಾಗ ಹೋಗೋಣ ಅಂತ, ಎಲ್ಲಾ ಫಂಕ್ಷನ್ ಮುಗೀತು. ಅನ್ವಿತನ ಮುಗಿತೈತಿ ಮುಗಿತೈತಿ ಜಲ್ದಿ ಮಮ್ಮಿ ಜಲ್ದಿ ಅಂತ ಹೇಳಿದ್ಲು. ಸೊ ಹೆಚ್ಚಿನ ನಮಗೂ ಹೋಗಾಕ್ ಮನಸ್ಸಿರ್ಲಿಲ್ಲ. ಅನ್ವಿತಾ ಏನ್ ಪಾರ್ಟಿಸಿಪೇಟ್ ಏನ್ ಮಾಡಿಲ್ಲಲ್ಲ, ಏನ್ ಹೋಗುದು ಅಂತಂದು. ಸೊ ಈಕಿನ ಬಾಳ ಫೋರ್ಸ್ ಮಾಡಿದ್ಲು, ಹೋಗುನ್ ಮಮ್ಮಿ ಹೋಗುನು ನೋಡುನು ಅಂತೇಳಿ. ಸೊ ಆಕಿನ್ ಸಂಬಂಧ ಬಂದ್ವಿ. ಬಟ್ ಇವ್ರ ಕ್ಲಾಸ್ ತನ ನೋಡಾಕ್ ಸಿಗ್ಲಿಲ್ಲ ನಮ್ಗ ಡ್ಯಾನ್ಸ್. ಓಕೆ, ಏನು ಮಾಡಕ್ ಬರಂಗಿಲ್ಲ, ಈಗ ಮುಗ್ದ ಹೋಗೈತಿ, ಏನ್ ಮಾಡೋದು. ಯಾರ ಹಿಂಗ್ ಸ್ಟೇಟಸ್ ಹಾಕಿದ್ರ ನೋಡಾಕಂತ ಬಾ, ನಿಮ್ ಕ್ಲಾಸ್ಮೇಟ್ ಫ್ರೆಂಡ್ಸ್ ಯಾರ.
ಅಲ್ಲಿ ಹೋಗೋಣ ನಾವು ಹೋಗಿರ್ತೀವಿ. ನಾವ ಅಲ್ಲಿ ಹೋಗ್ಯಾನ ಬಿಟ್ಟಾಗಿರ್.
ಎಲ್ಲೋಗಿ ಎಲ್ಲೋಗಿನ
ಬಾ.
ನಡಿ ಹೋಗುಣ. ನಮ್ನ
ನೋಡ್ತಾನವ ಈಗ, ನೋಡಕತ್ತ ನಮ್ಮನ್ನ.
ಫ್ರೆಂಡ್ಸ್, ಈಗ ಅರವಿಂದ ನಮ್ನ ಬಿಟ್ಬಿಟ್ಟ ಬಿಟ್ಬಿಟ್ಟ ಅಡ್ಡಾಡಕತ್ತಾನ. ಸೊ ಒಂದ್ ಪ್ಲಾನ್ ಮಾಡಿ ಇವಾಗ ಅವನ್ನ ಬಿಟ್ಟು ಹೋಗ್ಬೇಕಂತ ಹೇಳಿ ಆ ಕಡೆ ಸೈಡ್ ಹೋಗ್ಯಾನ. ಸೊ ಬರ್ರಿ, ಗಪ್ ಸುಪ್ ಹೋಗುಣಂತ. ಇಲ್ಲೇ ಈ ಹೆಸರು ಇಲ್ಲೇ ನೋಡಕತ್ತಾನವ. ಅಕ್ಕಿ ಹೋದ್ಲಿ ಈಗ, ಅಲ್ಲಿ ಅಕ್ಕಿ ಹೋಗ್ಯಾಳ ನೋಡು, ಹುಡ್ಕೊಂಡ್ ಹೋಗ್ಬೇಕ್ ನಾವು.
ಹ್ಮ್
ಏನ್ ಈಗ ಅರವಿಂದನ ಮತ್ತ ಅನ್ವಿತನ ಬಿಟ್ಟು ಈ ಕಡೆ ಸೈಡಿಗೆ ಬಂದ್ವಿ ಫ್ರೆಂಡ್ಸ್. ಆಕ್ಚುಲಿ ನಾವು ಅರುಣ್ ಅಷ್ಟ ಬಿಟ್ಟು ಬರ್ಬೇಕು ಅಂತ ಹೇಳಿ ನೋಡಿದ್ವಿ. ಅಲ್ಲಿ ಹುಡ್ಕ್ಯಾಡಕಂತಾರ. ಅನ್ವಿತನ ಹುಡ್ಕ್ಯಾಡಕತ್ತಾಳ. ಜೊತಿನ ಕಡೆ ಹೋದ್ರು. ಇವ್ರು ರೋಡಿಗೆ ಹೋದ ಬಾ. ಅನ್ವಿತ ಅಕಿನ ಹುಡ್ಕ್ಯಾಡಕತ್ತ. ಇಲ್ಲದ ಹಿಂದದ ನೋಡು, ಈ ಕಡೆ ಬಾ, ಇಲ್ಲದ ಅಕ್ಕಿ. ಗಾಡಿ ಹತ್ರ ಹೋಗಿ ನಿಂತಾರ.
ಅವ್ರ ಅನ್ನೋದು ಐತ್ರಲ್ಲ, ಮತ್ ಮಾಡ್ತೀರ.
ನೋಡುನ್ ತಡಿ, ಎಷ್ಟೊತ್ತ ನಿಂದಿರ್ತಾರ ಗಾಡಿ ಹತ್ರ ಹೋಗಿ.
ನೋಡಿದ್ರಿ?
ಬರ್ರಿ ಬರ್ರಿ.
ಅನ್ವಿತನ ಸ್ಕೂಲಿಂದ ಗ್ಯಾದರಿಂಗ್ ಐತ್ರಿ. ಆ ಗ್ಯಾದರಿಂಗ್ ಮುಗಿಸ್ಕೊಂಡು ಏನ್ರ ನಮಗ ತಿನ್ಸು ಅಂತ ಹೇಳಿದ್ರು. ಏನ್ ಆರ್ಡರ್ ಮಾಡಿದ್ರಿ?
ಪಾವ್ ಭಾಜಿ, ಗೋಬಿ, ಗೋಬಿ ಪಾವ್ ಭಾಜಿ.
ಪಾವ್ ಭಾಜಿ ಮತ್ತು ಗೋಬಿ.
ಇಡ್ಲಿ ನೋಡಿ ತರ್ಸಿದ್ವಿ, ಅದು ಇರ್ಲಿಲ್ಲ.
ಆ, ಅದು ಇಲ್ಲಿ ಕ್ಯಾನ್ಸಲ್
ಇಲ್ಲ.
ಇಲ್ಲಂತ. ಆಯ್ತು, ಈಗ ಆರ್ಡರ್ ಮಾಡಿದ್ದಾರೆ, ಬರ್ತೈತೆ. ಮುಂದೆ ಬಂದು ಫ್ರೆಂಡ್ಸ್ ತಿನ್ನೋಣ. ಅನ್ವಿತಾ, ನಿಮ್ ಗ್ಯಾದರಿಂಗ್ ಮಾಡೋ ಹೊಟ್ಟೆಲಿ ಹೋಗೋಣ ಅಂತಿ. ಹೊಟ್ಟೆಲಿ ಬಂದಿದ್ದೀನಿ ಈಗ. ಆಯ್ತು, ನೋಡಿ ಹೋಗೋಣ ನೀನು. ಹಾಂ, ಅರವಿಂದ ಕುತ್ಕೋ.
ಕೂತ್ಕೋ ಕೆಳಗರ.
ಅವು ಇವನ್ನ ಬ್ರೆಡ್ ಎಷ್ಟು ತಗೊಂಬರಲ್ಲ.
ನೋಡ್ರಿ ಫ್ರೆಂಡ್ಸ್, ಎಮ್ಮಿ ಎಮ್ಮಿ ಆಗಿರುವಂತಹ ಪಾವ್ ಭಾಜಿ ಹಾಗೆ ಗೋಬಿ. ಎರಡು ಪ್ಲೇಟ್ ಪಾವ್ ಭಾಜಿ ತರ್ಸೇವಿ, ಒಂದು ಪ್ಲೇಟ್ ಗೋಬಿ ತರ್ಸೇವಿ. ತಗೋತೀನಿ ಅರ್ವಿನ್.
ಈಗ ಎರಡು.
ಮತ್ತೆ ಎಕ್ಸ್ಟ್ರಾ ಒಂದ್ ನಾಲ್ಕು ಪಾವ್ ತರ್ಸೇವಿ.
ಹ್ಮ್ ನೀ ಯಾರು ತಗೋ.
ನಿನಗ
ನನಗೆ ಇಲ್ಲಿ ಅದಾವಲ್ಲ.
ತಗೋರಿ.
ಹೇಳಪ್ಪ ಅಂತ ಬಾಬಾ ನೋಡು.
ಎಷ್ಟಿತ್ತವ ಥಂಡಿ?
ಥಂಡಿ.
ಇನ್ನು ಹಂಗ ಬರಾಕತ್ತಿದ್ದಿಲ್ಲ, ಇನ್ನ ಇನ್ನೂ ಜಾಕೆಟ್ ಹಾಕಿಸ್ ಕರ್ಕೊಂಡೋಗಿ ನಿನ್ನ ಥಂಡಿ ಇರ್ತೈತೆ ಅಂತ ಹೇಳಿ ಎಲ್ಲರನ್ನೂ ಫುಲ್ ಪ್ಯಾಕ್ ಮಾಡಿಸ್ಕೊಂಡು ಕರ್ಕೊಂಡೋಗಿನಿ. ಸಿಕ್ಕಾಪಟ್ಟೆ ಥಂಡಿ, ಇಷ್ಟು ಪ್ಯಾಕ್ ಹಾಕಿ ಹೋದ್ರೂ ಅದು ಬೈಕ್ ಮ್ಯಾಗ ಹೋಗ್ತೀವಲ್ಲ, ಆ ಗಾಳಿಗೆ ಮತ್ತೀಟ ಕೈ ಎಲ್ಲ ಜುನು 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 ಜುನು. ನಿನಗೆ ಹತ್ತನ ಥಂಡಿ?
ಥಂಡಿ ಸ್ವಲ್ಪ.
ಹ್ಮ್ ಸತ್ ಸಿಕ್ಕಾಪಟ್ಟೆ ಥಂಡಿ ಇತ್ತು. ಸೊ ಗ್ಯಾದರಿಂಗ್ ಮುಗಿಸ್ಕೊಂಡು ಹೋಟೆಲ್ಗೆ ಹೋಗಿ ಸೊ ತಿನ್ಕೊಂಡು ಈಗ ಮನೆಗೆ ಬಂದ್ವಿ ನೋಡ್ರಿ.
ಯಾಕಂದ್ರ ಪಪ್ಪ ಸ್ವೆಟರ್ ಹಾಕೊಂಡಿದ್ದ.
ಟೈಮು ಟೆನ್ ಥರ್ಟಿ ಆಗೈತಿ. ಮನೆ ಬಿಟ್ಟಾಗ ಏಟ್ ತರ್ಟಿ. ಟೂ ಅವರ್ಸ್ ಒಟ್ಟು ಔಟಿಂಗ್ ಹೋಗಿದ್ವಿ. ಆಫ್ಟರ್ ಲಾಂಗ್ ಟೈಮ್, ಎಷ್ಟೊಂದು ದಿನಗಳಾಗಿತ್ತು ನಾವು ಔಟಿಂಗ್ ಹೋಗಿ. ಹೊರಗೆ ಎಲ್ಲಿ ಟೈಮ್ ಸ್ಪೆಂಡ್ ಮಾಡಿರಲಿಲ್ಲ. Just two hours time spend ಮಾಡಿ ಬಂದ್ವಿ. ಅರ್ವಿ ನೋಡ್ರಿ, ಮಲ್ಕೊಂಡ ಬಿಟ್ಟ ಬಂದ ಕೂಡಲೇ. ನಡೀರಣ್ಣ, ಒಳಗೆ ಮಲ್ಕೊ ನಡಿ. ಏನು ಮಾಡಿದೆವ?
ಕ್ಯೂಬ್.
ಕ್ಯೂಬ್ ಮಾಡಿದ್ದೆ. ಓಕೆ, ಇನ್ನೇನು ಊಟ ಏನು ಮಾಡಂಗಿಲ್ಲ ಫ್ರೆಂಡ್ಸ, ಅಲ್ಲೇ ತಿನ್ಕೊಂಡು ಬಂದ್ವಲ್ಲ. ನೋಡೋಣ, ಇನ್ನು ವ್ಲಾಗ್ ಎಲ್ಲ ಎಡಿಟ್ ಮಾಡಬೇಕಲ್ಲ, ಸೊ ಅಷ್ಟೊತ್ತಿಗೆ ಹೊಟ್ಟೆ ಏನಾದ್ರು ಹಶು ಆದ್ರ ತಿಂತೇವೆ ಅನ್ನೋ ನೀನ.
ನಂಗೆ ಹಸು ಆಗಿಲ್ಲ.
ಹಸು ಆಗಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ವ್ಲಾಗ್ ಇವಾಗ ಇಲ್ಲಿಗೆ ಏನು ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಂಗೆ ನೋಡಕ್ಕಂತಿರೋ, ಸೊ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
ಬಾಯ್ ಬಾಯ್.